ನೋಡಿ, ಇವತ್ತಿನ ಕ್ಲಾಸಲ್ಲಿ ನಾನು ಸ್ಟಿಚ್ ಕರ್ವ್ ಸ್ಟಿಚ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನೀವೇನು ಮಾಡಬೇಕಾಗತ್ತೆ, ಈ ಥರ ಒಂದು ಕ್ಯಾನ್ವಾಸನ್ನು ತೆಗೆದುಕೊಳ್ಳಿ. ಕ್ಯಾನ್ವಾಸನ್ನು ತೆಗೆದುಕೊಂಡು ಏನು ಮಾಡಿ, ನೀವು ಬಟ್ಟೆಗೆ ಒಂದು ವೈಟ್ ಬಟ್ಟೆ ಅಥವಾ ಯಾವುದನ್ನ ಲೈಟ್ ಕಲರ್ ಬಟ್ಟೆಗೆ ನೀವೇನು ಮಾಡಬೇಕಾಗತ್ತೆ, ಇದನ್ನು ಸ್ಟಿಚ್ ಹಾಕ್ಕೊಳ್ಳಿ. ಒಂದು ರೌಂಡ್ ಥರ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ ನೀಟಾಗಿ. ನೀವು ತೋಳಿಗೆ ಮತ್ತು ನೆಕ್ಕಿಗೆ ಎಲ್ಲ ಕೊಡಬೇಕಾದ್ರೆ ಕರ್ವ್ ಸ್ಟಿಚ್ ಏನು ಮಾಡ್ತೀವಿ ಅವಾಗ ತುಂಬ ಇದಾಗುತ್ತೆ, ಏನೋ ಎಲ್ಪ್ ಆಗುತ್ತೆ ಇದು. ನಾನೀಗ ಇದನ್ನು ಫಸ್ಟು ಏನು ಮಾಡ್ಕೊಬೇಕು, ನೀವು ಹಂಗೆ ಅಕಸ್ಮಾತು ಬಟ್ಟೆ ಹಿಂಗೆ ತೆಗೆದುಕೊಂಡಿರ್ರಿ, ಕ್ಯಾನ್ವಾಸನ್ನು ಒಂದು ಐದು ಇಂಚ್ ಅಗಲ ಐದು ಇಂಚ್ ಉದ್ದ ಈ ಥರ ತೆಗೆದುಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಮತ್ತು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳಿ. ಈಗ ಇದನ್ನು ಒಂದು ರೌಂಡಾಗಿ ಕಟ್ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಅಳತೆ ತೊಗೊಂಡು ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಿಂಗೆ ನೋಡಿ ಎಲ್ಲ ಕರೆಕ್ಟಾಗಿ ಒಂದು ರೌಂಡ್ ಶೇಪ್ ಆಗುತ್ತೆ ನೀಟಾಗಿ. ಈಗ ಇದನ್ನು ನಾವೇನು ಮಾಡೋಣ, ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಯಾವ ರೀತಿ ಇದೆಯೋ ಹಂಗೆ ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ಇಲ್ಲಿ ನೀವು ಕರ್ವ್ ಸ್ಟಿಚ್ಚನ್ನು ಸಖತ್ತು ಒಂದು ಸ್ವಲ್ಪ ಏನಂದರೆ ನೆಕ್ಕಿಗಾಗಿರ್ಬೋದು, ಥ್ರೆಡ್ ಪೈಪಿಂಗ್ ಕೊಡಬೇಕಾದ್ರೆ ಎಲ್ಲದಕ್ಕೂ ಇದು ತುಂಬ ಈಸಿ ಆಗುತ್ತೆ. ನಾವು ತೋಳಿಗೆ ಬಟ್ಟೆ ಕೂಡಿಸ್ಬೇಕಾದ್ರೆಲ್ಲ ಇದನ್ನು ನೀಟಾಗಿ ಇದು ಕಂಪಲ್ಸರಿ ಇದು ಮಾಡಲೇಬೇಕು ನೀವು. ನೋಡಿ, ನಾನು ಕೈ ಯಾವ ರೀತಿ ತಿರುಗಿಸ್ಕೊತಾ ಇದ್ದೀನಿ ಅಂತ ನೋಡ್ತಾ ಇರ್ಬೋದು. ಈ ರೀತಿ ನೀಟಾಗಿ ತಿರುಗಿಸ್ಕೊಬೇಕು. ಒಂದೇ ಕೈಲಿ ತಿರುಗಿಸ್ಕೊತಾ ಇದ್ದೀನಿ, ಅಬ್ಸರ್ವ್ ಮಾಡ್ಬೋದು ನೀವು. ನಾವು ಕೈಯನ್ನು ನೀಟಾಗಿ ತಿರುಗಿಸ್ಕೊಬೇಕು, ಅದೇ ಮೇಯ್ನ್ ಇರೋದು. ನೋಡಿ, ಇಲ್ಲಿ ಕಟಿಂಗ್ ಮಾಡಬೇಕಾದ್ರೂ ಅಷ್ಟೇ, ನಾನು ನಾಲ್ಕು ಬೆರಳು ಇಷ್ಟರಲ್ಲೇ ನಾನೇನು ಮಾಡ್ತಾಯಿದ್ದೀನಿ, ಇದನ್ನು ನೀಟಾಗಿ ಹಿಂಗೆ ತಿರುಗಿಸ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನಾನಿಲ್ಲಿ ತೋರಿಸ್ತೀನಿ. ಫಸ್ಟು ಸೆಂಟರಲ್ಲಿ ಸೆಂಟರಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಾವು ಸೆಂಟರಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಫಸ್ಟು ನಾನಿಲ್ಲಿ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇಲ್ಲಿ ಸ್ಟಾರ್ಟ್ ಮಾಡೋಣ. ಇಲ್ಲಿಗೆ ಸ್ಟಾರ್ಟ್ ಮಾಡಿಕೊಂಡು ಒಂದು ಹಾಫ್ ಹಾಫ್ ಇಂಚಿಗೆ ನೋಡಿ ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕರೆಕ್ಟಾಗಿ ನಾವು ಅಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಬೇಕಾಗತ್ತೆ. ಏನು ಈ ರಂಗೋಲಿ ಬಿಡೋದಕ್ಕೆ ಒಂದು ಚಿಕ್ಕಿ ಇಟ್ಕೊತೀವೋ ಆ ಥರ ಇಟ್ಕೊಳ್ಳಿ ನೀವು ನೀಟಾಗಿ. ನಾವು ಅಲ್ಲಿಗೆ ಸ್ಟಿಚ್ ಬರಬೇಕು. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಈಗ ಸ್ಟಾರ್ಟಿಂಗ್ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಡಾರ್ಕ್ ಕಲರ್ ಸ್ಟಿಚ್ಚನ್ನೇ ಹಾಕ್ಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ. ಈಗ ಫಸ್ಟು ನೀವು ಈ ಥರ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿಬಿಟ್ಟು ರೌಂಡನ್ನು ರೌಂಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು ಈ ಥರ. ಸ್ವಲ್ಪ ಕಷ್ಟ ಆಗುತ್ತೆ ಫಸ್ಟು. ನೋಡಿ, ಎರಡೂ ಕೈಗಳನ್ನು ಯೂಸ್ ಮಾಡಿ ಈ ರೀತಿ ಮಾಡ್ತಾ ಬನ್ನಿ. ಮಿಷಿನ್ ಫಾಸ್ಟಾಗೆಲ್ಲ ತುಳಿಬಾರ್ದು. ಇದಕ್ಕೆ ಒಂದು ಸ್ಟಿಚ್ಚು ಎರಡು ಸ್ಟಿಚ್ಚು ಆ ಥರ ಬಂದರೂ ಓಕೆ, ತೊಂದರೆ ಇಲ್ಲ. ನೋಡಿ, ಈ ರೀತಿ ಕೈಯನ್ನು ತಿರುಗಿಸೋದನ್ನು ರೂಢಿ ಮಾಡ್ಕೊಳ್ಳಿ. ಕರ್ವ್ ಸ್ಟಿಚ್ ತುಂಬಾ ಇಂಪಾರ್ಟೆಂಟು. ಮತ್ತು ಪೈಪಿಂಗ್ ಮಾಡಬೇಕಾದ್ರೆಲ್ಲ ನಮ್ದು ಹಿಂಗೆ ಬರಬೇಕು. ನೋಡಿ, ಈ ರೀತಿ ನೀಟಾಗಿ ಎರಡೂ ಕೈಗಳಿಂದ ಹಿಂಗೆ ತಿರುಗಿಸ್ಕೊತಾ ಬನ್ನಿ. ನಾನಿಲ್ಲಿ ಕ್ಯಾನ್ವಾಸನ್ನು ಏನಕ್ಕೆ ಹಾಕಿದ್ದೀನಿ ಅಂತಂದರೆ ಸ್ಟಿಫಾಗಿರುತ್ತೆ, ನಿಮಗೆ ಈಸಿ ಆಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಹಿಂಗೆ ಫುಲ್ಲು ತಿರುಗಿಸ್ಕೊತಾ ತಿರುಗಿಸ್ಕೊತಾ ಬರಬೇಕಾಗತ್ತೆ. ನೀವು ಅನ್ಕೊಬೋದು ಇದನ್ನು ಮಾಡಬೇಕಾ ಅಂತ, ಮಾಡಿ ನೋಡಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಸ್ಟಾರ್ಟಿಂಗ್ ನನಗೂ ಕೂಡ ತುಂಬಾ ಕಷ್ಟ ಆಯಿತು. ನೋಡಿ, ಈಗ ಆರಾಮಾಗಿ ನಾನಿಲ್ಲಿ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಫಸ್ಟು ಒಂದು ರೌಂಡ್ ಎರಡು ರೌಂಡ್ ಕಷ್ಟ ಆಗುತ್ತೆ ನಿಮಗೆ, ಆಮೇಲೆ ಆರಾಮಾಗಿ ನೀವು ಸ್ಟಿಚ್ಚನ್ನು ಹಾಕ್ಕೊಬೋದು.
ಮತ್ತೆ ಹೇಳ್ತಾ ಇದ್ದೀನಿ, ಈ ಸಲ ಯಾರು ನೀಟಾಗಿ ಚೆನ್ನಾಗಿ ಮಾಡ್ತಾರೋ ಅವ್ರಿಗೆ ಒಂದು ಸ್ಕೇಲ್, ಒಂದು ಫ್ರೆಂಚ್ ಕರ್ವ್, ಒಂದು ಒನ್ ಸೈಡೆಡ್ ಫೂಟ್ ಏನಿರುತ್ತೆ ಆ ಫೂಟ್ ಎಲ್ಲನೂ ಕೂಡ ನಾನು ಕಳಿಸ್ತೀನಿ. ಯಾರು ಚೆನ್ನಾಗಿ ಮಾಡ್ತೀರೋ ಅವ್ರಿಗೆ, ಕ್ಲಾಸಲ್ಲಿ ಯಾರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರೋ ಅವ್ರಿಗೆ ಫೂಟು, ಥ್ರೆಡ್ ರಿಮೂವರ್ ಕೊಡ್ತೀನಿ. ಇಲ್ಲಿ ತುಂಬ ಚೆನ್ನಾಗಿ ಮಾಡೋರ್ಗೆ ಈ ಥರ ಫೂಟನ್ನು ಕೊಡ್ತೀನಿ. ನೋಡಿ, ಕೈಯಲ್ಲಿ ಏನು ಕ್ರಾಸಾಗಿ ಬರುತ್ತೆ ನಮಗೆ, ಏನೇ ಆಗಿರ್ಬೋದು, ಕ್ರಾಸಾಗಿ ನಾವು ನೆಕ್ ಹತ್ರ ಎಲ್ಲ ಕ್ರಾಸಾಗಿ ಸ್ಟಿಚ್ ಹಾಕ್ತೀವಿ ಗೊತ್ತಾ, ಆವಾಗ ನೋಡಿ ಈ ಬೆರಳನ್ನು ಹಿಂಗೆ ಯೂಸ್ ಮಾಡಬೇಕು. ಬಲಗೈಯನ್ನು ಹಿಂಗೆ ಬಟ್ಟೆ ಮೇಲೆ ಇಟ್ಕೊಬೇಕು. ಆದಷ್ಟು ಸೂಜಿಯಿಂದ ನಿಮ್ಮ ಕೈ ದೂರ ಇರಲಿ, ಸೂಜಿ ಹತ್ರಕ್ಕೆಲ್ಲ ತಗೊಂಡೋಗ್ಬೇಡಿ. ಮತ್ತು ಕರು ಬಂದಾಗ ಥ್ರೆಡ್ ಪೈಪಿಂಗ್ ಕೊಡಬೇಕಾದ್ರೆ ಎಲ್ಲನೂ ಕೂಡ ನೀವೇನು ಮಾಡಿ ಸ್ಲೋ ಮೋಷನಲ್ಲಿ ಸ್ಟಿಚಿಂಗ್ ಮಾಡಿ. ನೋಡಿ, ಹಿಂಗೆ ಕ್ಲೀನಾಗಿ ತಿರುಗಿಸ್ಕೊಳ್ಳಿ, ಕೈಲೇ ತಿರುಗಿಸ್ಕೊಬೇಕು ನೀವು. ನೋಡಿ, ಈ ರೀತಿ ಕೈಯನ್ನು ನೀಟಾಗಿ ತಿರುಗಿಸ್ಕೊಳ್ಳಿ. ನೋಡಿ, ಈ ರೀತಿ. ಇದು ಕಂಪಲ್ಸರಿ ನೀವು ಈ ರೀತಿ ಸ್ಟಿಚ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡಿ. ಮತ್ತು ಸ್ಟಾರ್ಟಿಂಗ್ ಲಾಕ್ ಮಾಡೋದು ಏನು ಇದಿರುತ್ತೆ, ಲಾಕ್ ಮಾಡೋದು, ಅದು ಲಾಸ್ಟಲ್ಲಿ ಲಾಕ್ ಮಾಡೋದು ಕಲೀಲೇಬೇಕು. ಅದು ಬಟ್ಟೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ನಾನು ರಫ್ ಮಾಡೋದು ಅಂದರೆ ಸ್ಟಾರ್ಟಿಂಗ್ನಲ್ಲಿ ನೀವು ಲಾಕ್ ಥರ ಮಾಡಬೇಕಾಗುತ್ತೆ. ನೋಡಿ, ಯಾವುದೇ ಒಂದು ಬ್ಲೌಸ್ ಆಗಿರ್ಬೋದು, ಏನೇ ಒಂದು ಸ್ಟಾರ್ಟ್ ಮಾಡಿ ಸ್ಟಾರ್ಟಿಂಗ್ನಲ್ಲೇ ನೀವು ಈ ಥರ ರಫ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ಲಾಸ್ಟ್ ಎಂಡಿಂಗಲ್ಲೂ ಕೂಡ ನೋಡಿ ಈ ರೀತಿ ಸ್ಟಾರ್ಟ್ ಇದನ್ನು ರಫನ್ನು ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ನಿಮ್ಮದು ಅದು ಲಾಕ್ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾವೇನೇ ಸ್ಟಿಚ್ ಮಾಡಿದ್ರೂ ಕೂಡ ಈ ರೀತಿ ಸ್ಟಾರ್ಟಿಂಗ್ನಲ್ಲಿ ನೀವು ರಫನ್ನು ಮಾಡಬೇಕಾಗತ್ತೆ, ಇಲ್ಲೂ ಕೂಡ ಎಂಡಿಂಗ್ನಲ್ಲೂ ಕೂಡ ಮಾಡಬೇಕಾಗತ್ತೆ. ಈಗ ನಾವು ಡಾಟ್ ಹಿಡಿತೀವಿ ಗೊತ್ತಾ, ಡಾಟ್ ಹಿಡಿದಾಗ ಟೂ ಲೇಯರ್ಸ್ ಏನು ತಗೊಂಡಿರ್ತೀವಿ ಸ್ಟಾರ್ಟಿಂಗ್ನಲ್ಲಿ ತೋರಿಸ್ತೀನಿ ನಾನು. ಹಿಂಗೆ ಸ್ಟಾರ್ಟಿಂಗ್ನಲ್ಲೂ ಲಾಕ್ ಮಾಡ್ತೀವಿ, ಆಮೇಲೂ ಕೂಡ ಈ ರೀತಿ ಲಾಕನ್ನು ಮಾಡ್ಕೊಳ್ಳಿ. ಯಾವುದೇ ಬ್ಲೌಸಲ್ಲಿ ಲಾಕ್ ಏನು ಮಾಡ್ತೀವಿ ನಾವು, ಡಾಟ್ ಇಲ್ಲೂ ಹಿಡಿಬೇಕಾಗತ್ತೆ ಮತ್ತು ಇಲ್ಲೂ ಕೂಡ ನಾವು ಡಾಟನ್ನು ಹಿಡಿಬೇಕಾಗತ್ತೆ. ನೋಡಿ ಈ ರೀತಿ ಡಾಟ್ ಮಾಡಿರಿ, ಆವಾಗ ನಮ್ಮದು ಲಾಕ್ ಬಿಚ್ಕೊಳಲ್ಲ ರಫ್ ಮಾಡಿದ್ರೆ. ನೋಡಿ ಇಲ್ಲಿ ನಾವು ಟೇಪನ್ನು ತೆಗೆದುಕೊಂಡಾಗ ಯಾವ ರೀತಿ ನೀಟಾಗಿ ಅಳತೆ ತಗೊಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾವು ಈ ರೀತಿ ಏನು ಟೇಪ್ ಇರುತ್ತೆ, ಈ ಥರ ಟೇಪ್ ಇರುತ್ತಲ್ಲ, ಟೇಪಲ್ಲಿ ಸ್ಟಾರ್ಟಿಂಗಿಂದ ನಾವು ಇಲ್ಲಿಂದನೇ ಹಿಡ್ಕೊಬೇಕು. ನೋಡಿ ಇಲ್ಲಿಂದ ಅಳತೆ ತೊಗೊಬೇಕಾಗತ್ತೆ. ಕೆಲವ್ರು ಇಲ್ಲಿಂದ ಅಳತೆ ತೊಗೊತಾರೆ, ಇಲ್ಲಿಗಿಂದ ಒಂದು ಇಂಚು ಅಂತ ಅಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು, ಅವ್ರೇನು ಕೊಟ್ಟಿರ್ತಾರೆ ಅದು ಕರೆಕ್ಟಾಗಿದೆ. ನೀವೇನು ಮಾಡಿ ಅಂದರೆ ಅಕಸ್ಮಾತ್ ಅರ್ಧ ಇಂಚು ಅಂದರೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನೋಡಿ ಇಲ್ಲಿಂದ ಇಲ್ಲಿಗೆ ತೊಗೊಬೋದು, ಇಲ್ಲ ಅಂದರೆ ಅರ್ಧ ಇಂಚು ಅಂದರೆ ನೋಡಿ ಈ ಈ ಪಾರ್ಟ್ ಏನಿದೆ ಈ ಪಾರ್ಟಿಂದ ಇಲ್ಲಿಗೆ ಅರ್ಧ ಇಂಚು ಅಂತ ಅರ್ಥ. ನೋಡಿ ಇಲ್ಲಿಗೆ ಅರ್ಧ ಇಂಚು, ನೋಡಿ ಇಲ್ಲಿಂದ ಇಲ್ಲಿಗೆ ಏನು ಒಂದು ಲೈನ್ ಇರುತ್ತೆ ಮಧ್ಯದಲ್ಲಿ, ಈ ಲೈನ್ ಇದೆಯಲ್ಲ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಕಾಲು ಇಂಚು, ಅಂದರೆ ಮಧ್ಯದಲ್ಲಿ ಇನ್ನೊಂದು ಕೊಟ್ಟಿರ್ತಾರೆ. ಈ ಒಂದು ಇಂಚು ಮತ್ತು ಇಲ್ಲಿ ಇದು ಕಾಲು, ಇಲ್ಲಿ ಕಾಲು ಇಂಚು ಅಂದರೆ ಒಂದು ಗೆರೆ, ಎರಡು ಗೆರೆ, ಮೂರು ಗೆರೆ, ನಾಲ್ಕನೇ ಗೆರೆಗೆ ಸ್ವಲ್ಪ ಉದ್ದು ಕೊಟ್ಟಿರ್ತಾರೆ ನೋಡಿ ಇಲ್ಲಿಗೆ. ಇಲ್ಲಿಂದ ಇಲ್ಲಿಗೆ ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಒಂದು ಇಂಚು ಅಂದರೆ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು. ಮೊದಲು ನೀವು ಕರೆಕ್ಟಾಗಿ ಅಳತೆಯನ್ನು ನಾನು ಹೇಳ್ತಿರ್ತೀನಿ ಒಂದೊಂದು ಸಲ ಒಂದು ಮುಕ್ಕಾಲು ಇಂಚು, ಒಂದು ಕಾಲು ಇಂಚು, ಒಂದೂವರೆ ಇಂಚು ಅಂತ ಹೇಳ್ತಿರ್ತೀನಿ. ಅದನ್ನು ನೋಡ್ಕೊಳ್ಳಿ ನೀವು. ನಾನು ಒಂದು ಕಾಲು ಇಂಚು ಅಂದಾಗ ನೋಡಿ ಇಲ್ಲಿಂದ ಇಲ್ಲಿಗೆ ತೊಗೊಬೇಕಾಗತ್ತೆ ನೀವು. ಇಲ್ಲಿಂದ ಒಂದು ಕಾಲು ಇಂಚು ಅಂದರೆ ಇಲ್ಲಿಗೆ ಬರಬೇಕು, ಒಂದೂವರೆ ಅಂದರೆ ಇಲ್ಲಿಗೆ ಬರುತ್ತೆ, ಒಂದೂವರೆ ಇಂಚು ಅಂದರೆ. ಒಂದು ಮುಕ್ಕಾಲು ಅಂದರೆ ನೋಡಿ ಇಲ್ಲಿಂದ ಇಷ್ಟಕ್ಕೆ ನಾವು ಒಂದು ಮುಕ್ಕಾಲು ಇಂಚು, ಇಲ್ಲಿಂದ ಒಂದು ಮುಕ್ಕಾಲು ಇಂಚು, ಇದು ಬಂದು ಎರಡು ಇಂಚು, ಮತ್ತು ಇದೆರಡು ಕಾಲು, ಎರಡೂವರೆ, ಎರಡು ಮುಕ್ಕಾಲು, ಮೂರು ಇಂಚು, ಹಿಂಗೆ ಇಲ್ಲಿಂದನೇ ಕೌಂಟ್ ಮಾಡ್ಕೊಬೇಕು ನೀವು. ಇಲ್ಲಿಂದ ಕೌಂಟ್ ಮಾಡ್ಕೊಬೇಕೆ ಹೊರತು ಇಲ್ಲಿಂದ ದಯವಿಟ್ಟು ಕೌಂಟ್ ಮಾಡ್ಕೊಬೇಡಿ. ಇದು ಕೂಡ ಕೌಂಟ್ ಆಗುತ್ತೆ, ಈ ಎಡ್ಜಿಂದನೂ ಕೌಂಟ್ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಹಾಫ್ ಇಂಚು ಅಂದರೆ ಎಷ್ಟು, ಮುಕ್ಕಾಲು ಇಂಚು, ಕಾಲು ಇಂಚು, ಒಂದು ಪಾಯಿಂಟ್ ಕಡಿಮೆ ಅಂತ ಹೇಳ್ತಿರ್ತೀನಿ. ಎರಡು ಇಂಚ್ಗೆ ಒಂದು ಪಾಯಿಂಟ್ ಕಡಿಮೆ ಇಟ್ಕೊಳ್ಳಿ ಅಂತ ಅಂತೀನಲ್ಲ, ಅವಾಗೇನು ಮಾಡಿ ಇದು ಒಂದು ಪಾಯಿಂಟ್ ಕಡಿಮೆ ಅಂದರೆ ನೋಡಿ ಇಷ್ಟು, ಏನು ಎರಡು ಎರಡು ಇಂಚ್ಗೆ ಒಂದು ಪಾಯಿಂಟ್ ಅಂತೀನಲ್ಲ, ಇಲ್ಲಿ ಒಂದು ಉದ್ದಗೆರೆ ಸಣ್ಣ ಗೆರೆ ಬಿಟ್ಟು ಉದ್ದಗೆರೆ ಇದೆಯಲ್ಲ, ಇದನ್ನು ಒಂದು ಪಾಯಿಂಟ್ ಕಡಿಮೆ ತೆಗೆದುಕೊಳ್ಳಿ ಅಂದರೆ ಕಾಲು ಇಂಚಲ್ಲಿ ಕಾಲು ಇಂಚು, ಆ ಥರ ಒಂದು ಪಾಯಿಂಟ್ ಕಡಿಮೆ ತೆಗೆದುಕೊಳ್ಳಿ ಅಂದರೆ ಅಷ್ಟನ್ನು ತೆಗೆದುಕೊಳ್ಳಿ. ಕೆಲವೊಂದು ವೇಳೆ ಅಷ್ಟು ಕೂಡ ಇಂಪಾರ್ಟೆಂಟು. ಅಷ್ಟು ಕೂಡ ಟೈಟ್ ಆಗೋದು ಇಲ್ಲ ಲೂಸ್ ಆಗೋದು ಆಗ್ತಾ ಇರುತ್ತೆ. ಒಂದು ಎರಡು ಇಂಚ್ಗೆ ಒಂದು ಪಾಯಿಂಟ್ ಕಡಿಮೆ ತೆಗೆದುಕೊಳ್ಳಿ ಅಂದಾಗ ನೀವು ಇಷ್ಟನ್ನು ತೊಗೊಬೇಕಾಗತ್ತೆ, ಇಲ್ಲಿಗೆ ತೊಗೊಬೇಕಾಗುತ್ತೆ. ಒಂದು ಪಾಯಿಂಟ್ ಅಂದಾಗ ಕಡಿಮೆ ತೆಗೆದುಕೊಳ್ಳಿ ಅಂದಾಗ ಇಷ್ಟನ್ನು ತೆಗೆದುಕೊಳ್ಳಿ. ಎರಡು ಇಂಚು ಅಂದರೆ ಇಷ್ಟು, ಎರಡು ಇಂಚ್ಗೆ ಒಂದು ಪಾಯಿಂಟ್ ಹೆಚ್ಚಿಸ್ರಿ ಅಂದಾಗ ಇಲ್ಲಿಗೆ ತೊಗೊಬೇಕಾಗತ್ತೆ. ಈ ರೀತಿ ನೀವು ಟೇಪಲ್ಲಿ ಕರೆಕ್ಟಾಗಿ ತಿಳ್ಕೊಬೇಕಾಗತ್ತೆ. ನೀವು ಟೈಲರಿಂಗ್ ಮಾಡ್ತೀನಿ ಅಂತ ಅಂದರೆ ನೀವು ಫಸ್ಟು ನೀವೇನು ಮಾಡಬೇಕು ಅಂದರೆ ಪೇಪರ್ ಕ್ಯಾನ್ವಾಸ್ ಅಂತ ಸಿಗುತ್ತೆ. ಈ ಥರ ಪೇಪರ್ ಕ್ಯಾನ್ವಾಸ್ ಅಂತ ಸಿಗುತ್ತೆ. ಒಂದು ಮೀಟರ್ಗೆ ಇದು ಪೇಪರ್ ಕ್ಯಾನ್ವಾಸ್ ಪೇಸ್ಟಿಂಗ್ ಇರುತ್ತೆ, ವಿತ್ ಪೇಸ್ಟಿಂಗ್ ನೋಡ್ತಾ ಇರ್ಬೋದು, ಶೈನಿಂಗ್. ನೀವು ಬ್ಲೌಸು ಸ್ಟಿಚಿಂಗ್ ಮಾಡೋದಕ್ಕೆಲ್ಲ ಇದು ತುಂಬಾ ಇಂಪಾರ್ಟೆಂಟು. ಒಂದು ಒಂದು ಮೀಟರ್ಗೆ ಇದು ಬಂದು ನಾನು ತೊಗೊಂಡವಾಗ ಇಪ್ಪತ್ತೈದು ಇತ್ತು ಫಸ್ಟು ಸ್ಟಾರ್ಟಿಂಗ್, ಆಮೇಲೆ ಮೂವತ್ತು ರೂಪಾಯಿ ಆಯಿತು, ಈಗ ನಲ್ವತ್ತು ರೂಪಾಯಿ ಅನಿಸುತ್ತೆ. ಒಂದು ಮೀಟರ್ ನೀವು ತಂದಿಟ್ಕೊಳ್ಳಿ, ಈ ಥರದ ಒಂದು ಮೀಟರ್ ಲೈ ಇದು ಕ್ಯಾನ್ವಾಸ್ ತಂದಿಟ್ಕೊಳ್ಳಿ, ಬೇಕಾಗುತ್ತೆ. ಮತ್ತು ನೆಕ್ಸ್ಟು ಬಂದು ಈ ಕ್ಯಾನ್ವಾಸು ಇಟ್ಕೊಳ್ಳಿ. ಅಂದರೆ ಒಂದು ಟೇಪು, ಟೇಪು ಕಂಪಲ್ಸರಿ ಬೇಕೇ ಬೇಕು, ಒಂದು ಚೆನ್ನಾಗಿರೋಂತಹ ಟೇಪು, ಒಂದು ಕತ್ರಿ. ಕತ್ರಿ ಬಗ್ಗೆ ಕೇಳ್ತಿದ್ರೆ ನಂದು ಬ್ಲಾಕ್ ಮೆಟಲ್ ಕತ್ರಿ. ಇದು ತುಂಬ, ಇದು ತು ತಗೊಂಡಾಗಲೇ ಒಂದು ಏಳರಿಂದ ಎಂಟು ವರ್ಷ ಆಯಿತು, ಏನೂ ಆಗಿಲ್ಲ, ತುಂಬ ವೆಯ್ಟ್ ಇದೆ. ನಂಬರ್ ಬಂದು ಹನ್ನೊಂದನೇ ನಂಬರಿಂದು. ಮತ್ತು ಇನ್ನೊಂದು ಕತ್ರಿ ಇದೆ ನನ್ನ ಹತ್ರ, ತೋರಿಸ್ತೀನಿ. ಅಂದರೆ ಮೂರರಿಂದ ನಾಲ್ಕು ಇರಬೇಕು, ಮೇಲ್ಗಡೆ ಒಂದು ಕಟಿಂಗ್ ಮಾಡೋ ಇಟ್ಟಿದ್ದೀನಿ. ಇದು ಕೂಡ ಹನ್ನೊಂದನೇ ನಂಬರಿಂದು. ಇದು ಬಂದು ಜುಪಿಟರ್ ಅಂದ್ಬಿಟ್ಟು ನೋಡಿ, ಜುಪಿಟರ್ ಕತ್ರಿ ಇದು. ಈ ಕತ್ರಿ ಬಂದು ಜುಪಿಟರ್, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಯಾವುದೋ ಚೀನಾ ಮಾಡಲ್ ಅಂದ್ಬಿಟ್ಟು, ಆದರೂ ತುಂಬ ಚೆನ್ನಾಗಿದೆ, ಏನು ಕಟ್ ಮಾಡುತ್ತೆ, ನಾನು ಇದನ್ನೇ ಯೂಸ್ ಮಾಡೋದು. ಇದು ಬಂದು ಜುಪಿಟರ್ ಅಂದ್ಬಿಟ್ಟು ನಮ್ಮ ಇಂಡಿಯನ್ ಇದ್ರದ್ದು. ಇದು ಕೂಡ ನಾನು ಹನ್ನೊಂದನೇ ನಂಬರಿಂದು. ಹತ್ತನೇ ನಂಬರಿಂದು ಒಂದು ಸ್ವಲ್ಪ ಚಿಕ್ಕದು ಅನಿಸುತ್ತೆ, ಹಾಗಾಗಿ ನಾನು ಹನ್ನೊಂದನೇ ನಂಬರಿಂದ ಯಾವಾಗಲೂ ಯೂಸ್ ಮಾಡೋದು. ಮೇಲೇನು ಕಟಿಂಗ್ ಮಾಡ್ತೀನಿ ಅದು ಹನ್ನೆರಡನೇ ನಂಬರಿಂದು. ಹತ್ತನೇ ನಂಬರಿಂದ ಒಂದು ಸ್ವಲ್ಪ ವೆಯ್ಟ್ ಕಡಿಮೆ ಅನಿಸ್ಬಿಟ್ಟು ಕಟಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಏನನ್ಸುತ್ತೆ ಅಷ್ಟನ್ಸಲ್ಲ. ನೀವು ಹನ್ನೊಂದನೇ ನಂಬರಿಂದ ತಗೊಳ್ರೆ ಪರ್ಫೆಕ್ಟಾಗಿ ಇರುತ್ತೆ. ಮಿನಿಮಮ್ ಒಂದು ಮೂರರಿಂದ ನಾಲ್ಕು ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು ಒಂದು ಕತ್ರಿನ. ಸಾಣೆ ಇಡಿಸ್ತಾ ಇರಿ, ಏನಾಗಲ್ಲ. ಇದು ನಾನು ಸಾಣೆ ಇಡ್ಸಾಗಲೇ ಹತ್ತತ್ರ ಒಂದು ವರ್ಷ ಆಗಿರಬೇಕು. ತುಂಬಾ ಚೆನ್ನಾಗಿ ಕಟ್ ಮಾಡುತ್ತೆ. ಮತ್ತು ಸಾಣೆ ಇಡಿಸ್ಬೇಕು ಇದನ್ನು. ನೀವೇನು ಮಾಡಿ ಅಂದರೆ ಒಂದು ಕತ್ರಿ ಮಾಡ್ಕೊಳ್ಳಿ. ಹಿತ್ತಾಳೆ ದಯವಿಟ್ಟು ತೊಗೊಂಬೇಡಿ, ಅದು ಹೋಗ್ಬಿಡುತ್ತೆ, ಅದು ಬೇಗ ಹೋಗ್ಬಿಡುತ್ತೆ, ಯೂಸ್ ಯೂಸ್ ಮಾಡೋಕ್ಕಾಗಲ್ಲ. ಒಂದು ಬ್ಲಾಕ್ ಮೆಟಲ್ ಇದು ಬಂದು ಮುನ್ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿವರೆಗೂ ಇರುತ್ತೆ. ಇದರ ಕಾಸ್ಟ್ ಬಂದು ಅಷ್ಟಿರುತ್ತೆ. ಇದು ಬಂದು ಒಂದು ಮೀಟರ್ ಪೇಪರ್ ಕ್ಯಾನ್ವಾಸ್. ಇದು ಬಂದು ಒಂದು ನಲ್ವತ್ತು ರೂಪಾಯಿ ಅಂದ್ಕೊಳ್ಳಿ. ಈಗ ನಲ್ವತ್ತು ರೂಪಾಯೇ ನಾವು ಕೊಡ್ತಾ ಇರೋದು, ನಲ್ವತ್ತು ರೂಪಾಯಿ ಇರುತ್ತೆ. ಮತ್ತು ನೀವು ಒಂದೆರಡು ಯಾವುದಾದ್ರೂ ಹಳೇ ಸೀರೆ, ನಾನು ಹೇಳ್ತೀನಿ ಟೈಲರಿಂಗ್ ಕಲಿಯೋರಿಗೆಲ್ಲ ಒಂದು ಹಳೇ ಸೀರೆ ನಿಮ್ಮ ಹತ್ರ ಯಾವುದಾದ್ರೂ ಉಟ್ಕೊಂಡಂತ ಇಲ್ಲ, ಒಂದು ಹತ್ತು ವರ್ಷ ಆಗಿದೆ ಅನ್ನೋ ಒಂದು ಸೀರೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಸೇಮ್ ಕಲರ್ ಲೈನಿಂಗ್ ಬಟ್ಟೆಯನ್ನು ತಂದಿಟ್ಕೊಳ್ಳಿ. ಯಾಕಂದರೆ ಅದರಲ್ಲೇ ನೀವು ಬೇರೆ ಬೇರೆ ಅಳತೆಯ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಬೋದು. ನಾನೇನು ಕಟ್ಟಿಂಗ್ ಮಾಡೋದು ತೋರಿಸ್ತೀನಿ ಆವಾಗ. ಮತ್ತು ನ್ಯೂಸ್ ಪೇಪರ್ ಇಟ್ಕೊಳ್ಳಿ. ಬ ಕಟ್ಟಿಂಗ್ ಮಾಡೋದಕ್ಕೆ ನ್ಯೂಸ್ ಪೇಪರ್ ಬೇಕಾಗುತ್ತೆ ಬ್ಲೌಸ್ ಕಟ್ಟಿಂಗ್ ಮಾಡೋದಕ್ಕೆ. ಮತ್ತು ಸ್ಕೆಚ್ ಪೆನ್ಗಳು, ನಿಮ್ಮ ಹತ್ರ ನಾರ್ಮಲ್ ಸ್ಕೆಚ್ ಪೆನ್ ಯೂಸ್ ಮಾಡಿ. ನಾ ಈ ಥರ ಪೆನ್ನನ್ನು ದಯವಿಟ್ಟು ಯೂಸ್ ಮಾಡಬೇಡಿ, ನನಗೆ ಕಾಣಿಸಲ್ಲ. ನೀವು ನ್ಯೂಸ್ ಪೇಪರಲ್ಲಿ ಅಕ್ಷರಗಳು ಇರೋದ್ರಿಂದ ನೀ ಬೇಕಾಗಿಲ್ಲ, ಈ ಥರ ಪೆನ್ ಬೇಕಾಗಿಲ್ಲ. ಸ್ಕೆಚ್ ಪೆನ್ ಯೂಸ್ ಮಾಡಿ, ಇಲ್ಲ ಮಾರ್ಕರ್, ಇದು ನಾರ್ಮಲ್ ಮಾರ್ಕರ್ ಪೆನ್ ಅಂತ ಸಿಗುತ್ತೆ. ಒಂದು ತೆಗೆದುಕೊಂಡ್ರೆ ನೀವು ಒಂದು ಕ ಕಲಿಯೋದಕ್ಕೆ ಈಸಿ ಆಗುತ್ತೆ. ಒಂದು ಮೂವತ್ತು ರೂಪಾಯಿ ಇರುತ್ತೆ ಅಷ್ಟೇ, ದಪ್ಪಗದಾಗಿ ಬರೆಯುತ್ತದು. ನಾನಿಲ್ಲಿ ತೋರಿಸ್ತೀನಿ ಪರ್ಮನೆಂಟ್ ಮಾರ್ಕರ್ ಅಂತ. ಇದು ಇದು ಇದೇ ಥರ ನಾರ್ಮಲ್ ಮಾರ್ಕರ್ ಪೆನ್ ಇರುತ್ತೆ ಫ್ರೆಂಡ್ಸ್, ಆ ಥರ ತೆಗೆದುಕೊಳ್ಳಿ. ನಂಗೆ ಮಾರ್ಕ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಕಲಿ ಏನು ಮಾರ್ಕ್ ಹಾಕಿ ಕಳಿಸಿರ್ತೀರ ಅದು ನಂಗೆ ಚೆನ್ನಾಗಿ ಅರ್ಥ ಆಗುತ್ತೆ. ದಯವಿಟ್ಟು ಆದ ಆದರೆ ಒಂದು ಆ ಥರದ್ದೊಂದು ಪೆನ್ ತೆಗೆದುಕೊಳ್ಳಿ, ಇಟ್ಕೊಳ್ಳಿ. ಒಂದು ಟೇಪ್, ಒಂದು ಕತ್ರಿ, ಮತ್ತು ನೀವು ಸ್ಟಿಚ್ ರಿಮೂವ್ ಮಾಡೋದಕ್ಕೆ ಒಂದು ಏನು ಈ ಥರದ್ದು, ಈ ನಿಮ್ಮ ಹತ್ರ ಯಾವುದಿರುತ್ತೋ ಅದು. ನಾನು ಈ ಥರದ್ದು ಮಾಡ್ಕೊಂಡಿದ್ದೀನಿ, ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ಮಾಡ್ಕೊಳ್ಳಿ. ಆದಷ್ಟು ಒಂದು ಪೆನ್ನನ್ನು ಇಟ್ಕೊಂಡಿರ್ರಿ, ಯಾಕಂದರೆ ಬೇಕಾಗುತ್ತೆ. ಮತ್ತು ಒಂದು ಸ್ಕೇಲ್, ಸ್ಕೇಲ್ ಬೇಕೇ ಬೇಕು. ಚಿಕ್ಕದು ಚಿಕ್ಕದು ಇದೇ ಸಾಕು, ಇಷ್ಟು ಚಿಕ್ಕದು. ಇದು ಒಂದು ಹತ್ತು ರೂಪಾಯಿ ಅಷ್ಟೇನೆ ಒಂದು ಕತ್ ಒಂದು ಸ್ಕೇಲ್ ಮಾಡ್ಕೊಳ್ಳಿ. ತುಂಬಾ ಮಾರ್ಕಿಂಗ್ ಮಾಡೋದಕ್ಕೆಲ್ಲ ನಾನು ಇದನ್ನೇ ಜಾಸ್ತಿ ಯೂಸ್ ಮಾಡೋದು. ಎಷ್ಟೇ ಸ್ಕೇಲ್ಗಳಿದ್ದರೂ ಕೂಡ ನಾನು ಯೂಸ್ ಮಾಡೋದು ಇದೇ ಚಿಕ್ಕ ಸ್ಕೇಲನ್ನು, ತುಂಬ ಚೆನ್ನಾಗಿ ಆಗುತ್ತೆ ಅಂದ್ಬಿಟ್ಟು. ಮತ್ತು ಬಾಬಿನ್ನು ಕೇಸು ಗೊತ್ತು, ಅವೆಲ್ಲ ಇಟ್ಕೊಬೇಕು. ಮತ್ತು ದಾರದುಂಡೆಗಳು, ಮತ್ತು ಗುಂಡ್ಪಿನ್ನು. ನೀವು ಆದಷ್ಟು ಒಂದಷ್ಟು ಗುಂಡ್ಪಿನ್ಗಳನ್ನು ತಂದಿಟ್ಕೊಳ್ಳಿ. ಗುಂಡ್ಪಿನ್ ಬೇಕೇ ಬೇಕು ನಮಗೆ, ಯಾಕಂದರೆ ಮಾ ಕಟಿಂಗ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಗುಂಡ್ಪಿನ್ ಬೇಕಾಗುತ್ತೆ. ಮತ್ತು ಮಾರ್ಕಿಂಗ್ ಚಾಕು, ನಿಮ್ಮ ಹತ್ರ ಯಾವುದಿದೆಯೋ ಆ ಮಾರ್ಕಿಂಗ್ ಚಾಕು, ಇದೇ ಅದೇ ಅಂತಲ್ಲ. ಇಲ್ಲ ಅಂದರೆ ನೀವು ಒಂದು ಸೀಮೆ ಸುಣ್ಣ ಅಂತ ಏನಂತೀವಿ, ಚಾಕ್ ಪೀಸ್, ಅದನ್ನೇ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಎಲ್ಲ ಅಂಗಡಿಗಳಲ್ಲೂ ಕೂಡ ಇದು ಸಿಗುತ್ತೆ, ಚಾಕ್ ಪೀಸ್ ಸಿಗುತ್ತೆ. ಮಾರ್ಕಿಂಗ್ ಬಟ್ಟೆ ಮೇಲೆ ಮಾರ್ಕಿಂಗ್ ಹಾಕೋದಕ್ಕೆ ಇಷ್ಟನ್ನು ಕಂಪಲ್ಸರಿ ಇಟ್ಕೊ. ಒಂದು ಟ್ರಿಮ್ಮರ್, ಟ್ರಿಮ್ಮರು ಸಹ ಬೇಕೇ ಬೇಕಾಗುತ್ತೆ ನಿಮಗೆ. ಈ ಥರ ಒಂದು ಟ್ರಿಮ್ಮರನ್ನು ಇಟ್ಕೊಳ್ಳಿ, ತುಂಬಾ ಯೂಸ್ಫುಲ್ಲು ಟ್ರಿಮ್ಮರು. ಇಷ್ಟನ್ನು ಇಟ್ಕೊಳ್ಳಿ ನೀವು. ಟೈಲರಿಂಗ್ ಅಂದರೆ ಅದು ನೀವು ಮಾ ಕಂಟಿನ್ಯೂ ಮಾಡ್ತೀರಾ ಅಂದರೆ ಒಂದು ಕತ್ರಿ, ಒಂದು ಸ್ಕೇಲು, ಪೇಪರ್ ಕ್ಯಾನ್ವಾಸು, ಒಂದು ಅದೇನು ಹೇಳಿದ್ನಲ್ವ, ಒಂದು ಲೈನಿಂಗ್ ಬಟ್ಟೆ, ಒಂದಷ್ಟು ಲೈನಿಂಗ್ ಬಟ್ಟೆ ಬಟ್ಟೆಗಳು, ಪೇಪರ್, ನ್ಯೂಸ್ ಪೇಪರ್ ಇದ್ದರೆ ನ್ಯೂಸ್ ಪೇಪರು, ಒಂದು ಟ್ರಿಮ್ಮರು, ಒಂದು ಟೇಪ್. ನೀನು ನಾರ್ಮಲ್ಲಾಗಿ ಮಿಷಿನ್ ನಿಮ್ಮ ಹತ್ರ ಇದ್ದೇ ಇರುತ್ತಲ್ವ, ಇಷ್ಟಾದರೆ ಸಾಕಾಗುತ್ತೆ. ನಾವು ಆರಾಮಾಗಿ ಗುಂಡ್ಪಿನ್ನು ಬೇಕಾಗುತ್ತೆ. ಇಷ್ಟನ್ನು ನೀವು ಮಾಡ್ಕೊಂಡಿದ್ರೆ ತಕ್ಷಣಕ್ಕೆ ಇಷ್ಟಿದ್ರೆ ಓಕೆ, ಸಾಕಾಗುತ್ತೆ.